ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಣ. ಏನಪ್ಪ ಅಂದರೆ, ತೆಂಗು ಕೃಷಿಲಿ ಭರ್ಜೆಯ ಭರ್ಜರಿ ಆದಾಯ ಹೆಂಗೆ ಮಾಡ ಮಾಡೋದು, ತೆಂಗು ಕೃಷಿನ ಹೆಂಗೆ ವೈಜ್ಞಾನಿಕವಾಗಿ ಮಾಡೋದು, ಹೇಗೆ ಅದನ್ನು ನೀಟಾಗಿ ಹೆಂಗೆ ಅಂದರೆ ಯಾವ ರೀತಿಯಾಗಿ ವೈಜ್ಞಾನಿಕವಾಗಿ ಬ ಮರ ನೆಡೋದಿರ್ಬೋದು, ಅದಕ್ಕೆ ಗೊಬ್ಬರ ನೀಡೋದು ಇರ್ಬೋದು, ಅಥವಾ ಅದು ಯಾವ ಬೆಳೆ ಬೆಳೆಯೋದು ಹೇಗೆ, ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳ್ಕೊಳ್ಳೋಣ. ಸೊ ಇದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ನಮ್ಮ ಚಾನಲಲ್ಲಿ ಇದೇ ರೀತಿಯಾದಂಥ ಅನೇಕ ವಿಷಯಗಳ ಬಗ್ಗೆ ಮಾತಾಡ್ತಿರ್ತೀವಿ. ಇವತ್ತು ತೆಂಗು ಕೃಷಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅಂದರೆ ಆದಾಯ ಅಂದರೆ ಚೆನ್ನಾಗಿ ಆದಾಯ ಬರೋ ಥರ ಮತ್ತು ಏನು ಒಂದು ಏನಪ್ಪ ಹೇಳ್ತಾರೆ ಅದಕ್ಕೆ ಅಂದರೆ ಕರೆಕ್ಟಾಗಿ ಸೈಂಟಿಫಿಕ್ಕಾಗಿ ಹೆಂಗೆ ಮಾಡೋದು ಅಂತ. ತೆಂಗು ಕೃಷಿಲಿ ನಾವು ವೈಜ್ಞಾನಿಕವಾಗಿ ಮಾಡಿದ್ರೆ ಯಾವುದೇ ರೀತಿಯಾದಂಥ ರೋಗಗಳು ಅಥವಾ ಯಾವುದೇ ರೀತಿಯಾದಂಥ ಒಂದು ಅದಕ್ಕೆ ಕೊರತೆ ಆಗದೇ ಇರೋ ರೀತಿ ನೋಡೋ ಅಂಥ ಒಂದು ಮಾಹಿತಿ ಇವತ್ತು ನಾವು ತಿಳ್ಕೊಳ್ಳೋಣ. ತೆಂಗು ಈಗ ನಾವು ಅದರಲ್ಲಿ ಅನೇಕ ರೋಗಗಳು ಬರ್ತಾ ಇರುತ್ತೆ. ಎಕ್ಸಾಂಪಲು nusi roga ಇರ್ಬೋದು, ಕಾಯಿ ಉದುರುವಿಕೆ ಇರ್ಬೋದು, ಈ ರೀತಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರನ ಇಲ್ಲಿದೆ. ಇದು ಸುಲಭವಾಗಿ ಆದಾಯ ದಾರಿ ಕಾಣಲು ರೈತರಿಗೆ ಸರಳವಾಗಿ ಈ ಥರ ಸೂತ್ರಗಳನ್ನ ಅನುಸಿದ್ರೆ ಅನುಸರಿಸಿದ್ರೆ ಈ ಒಂದು nusi roga ಅಥವಾ ಕಾಯಿ ಉದುರೋದು ಈ ಒಂದು ರೋಗಗಳನ್ನ ತಡೆಗಟ್ಬೋದು ಮತ್ತು ಲಾಭದಾಯಕವಾಗಿ ಕೃಷಿನ ಮಾಡ್ಬೋದು. ತೆಂಗು ಕೃಷಿನ ಮಾಡಿ ತೋಟನ ಆರಾಮಾಗಿ ಕ್ಲೀನಾಗಿ ಕಾಯ್ಕೋಬೋದು ಅಂತ ಈ ಒಂದು ಇನ್ಫಾರ್ಮೇಷನ್, ಜನರಲ್ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ತೆಂಗು ಕೃಷಿಲಿ ಕರ್ನಾಟಕ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆಯಂತೆ, ಆದರೆ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಅಂದರೆ ನೋಡಿ, ಕಾರಣ ಇದಕ್ಕೇನಂದರೆ ವೈಜ್ಞಾನಿಕವಾಗಿ ನಾವು ಕೃಷಿನ ಮಾಡ್ತಾ ಇಲ್ಲ ಅಂತಲೇ ಡೈರೆಕ್ಟಾಗಿ ಗೊತ್ತಾಗ್ತಾ ಇದೆ. ವೈಜ್ಞಾನಿಕವಾಗಿ ಗೊಬ್ಬರ ಕೊಡೋದಿರ್ಬೋದು ಅಥವಾ ಅದಕ್ಕೆ ನೀರು ಯಾವ ಟೈಮಲ್ಲಿ ಕೊಡಬೇಕು ಮತ್ತು ಹೆಂಗೆ ಅದು ಎಷ್ಟು ಡಿಸ್ಟೆನ್ಸಲ್ಲಿ ಗಿಡಗಳನ್ನ ನೆಡಬೇಕು, ಈ ಒಂದು ಮಾಹಿತಿ ಕೊರತೆ ಇರೋದ್ರಿಂದ ನೋಡಿ ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ಬಟ್ ಆದ್ರೂ ಕೃಷಿಲಿ ಎರಡನೇ ಸ್ಥಾನದಲ್ಲಿದ್ದೀವಿ, ಇಳುವರಿಲಿ ಮೂರನೇ ಸ್ಥಾನದಲ್ಲಿದ್ದೀವಿ. ತೆಂಗು ಕೃಷಿಲಿ ಎತ್ತರದ ತಳಿ ಮತ್ತು ಗಿಡ್ಡ ತಳಿ ಅಂತ ಎರಡು ವಿಧಗಳಿರುತ್ತೆ. ಆ ಎರಡು ವಿಧಗಳಲ್ಲಿ ಅದರಲ್ಲಿ ಕೊಬ್ಬರಿಗಾಗಿ ಕೃಷಿ ಮಾಡೋದಿರುತ್ತೆ ಮತ್ತು ಎತ್ತರದ ತಳಿಗಳಲ್ಲಿ ಬೆಳಿಬೇಕು ಅಂದರೆ ಇದು ಎಂಬತ್ತರಿಂದ ನೂರು ವರ್ಷ ಸಹ ಬದುಕುತ್ತೆ. ಹಾಗೂ ನೂ ಒಂಬತ್ತು ಮೀಟರ್ ಅಂತರದಲ್ಲಿ ಈ ತಳಿನ ನಾಟಿ ಮಾಡಬೇಕು. ಯಾವುದು ಎತ್ತರದ ತಳಿ ಮಾಡ್ತಿದ್ವಿ ಅಂದರೆ ಅದನ್ನು ಒಂಬತ್ತು ಮೀಟರ್ ಅಂತರದಲ್ಲಿ ಒಂದು ಗಿಡನ ನೆಡಬೇಕು. ಇದನ್ನು ಹೆಚ್ಚಾಗಿ ಕೊಬ್ಬರಿಗೆ ಕೃಷಿಗೆ ಮಾಡ್ತಾರೆ. ನೋಡಿ, ಈ ರೀತಿ ಒಂದು ಇಮೇಜ್ ಇದೆ ನೋಡಿ. ಇಷ್ಟು ತುಂಬ ಗ್ಯಾಪ್ ಇರಬೇಕು ಅಂದರೆ ಒಂಬತ್ತು ಮೀಟ್ರ್ ಗ್ಯಾಪ್ ಇರಬೇಕು ಒಂದೊಂದು ಗಿಡಕ್ಕೆ. ಎಳ್ನೀರಿಗಾಗಿ ತೆಂಗು ಕೃಷಿ ಮಾಡ್ತಾರೆ. ಇದು ಗಿಡ್ಡ ತಳಿ ಅಂತಲೇ ಹೇಳ್ಬೋದು. ಅಂದರೆ ಹೈಟು ತುಂಬ ಕಡಿಮೆ ಇರುತ್ತೆ ಈ ಗಿಡಗಳದ್ದು. ಇದನ್ನು ನಾವು ಬೇಕಾದರೆ ಏಳೂವರೆ ಮೀಟರ್ ಅಂತರದಲ್ಲಿ ಈ ಗಿಡಗಳನ್ನ ನಾಟಿ ಮಾಡಬೇಕು. ಅಂದರೆ ಒಂದೂವರೆ ಮೀಟ್ರ್ ಕಡಿಮೆ ಆಯಿತು ಆ ಎತ್ತರ ತಳಿಗೂ ಮತ್ತು ಗಿಡ್ಡ ತಳಿಗೂ.
ಸೊ ಈ ರೀತಿ ಮಾಡೋದ್ರಿಂದ ಅದಕ್ಕೆ ಪೋಷಕಾಂಶಗಳು ತುಂಬ ಚೆನ್ನಾಗಿ ಸಿಗುತ್ತಂತೆ. ತಳಿಯ ಗಿಡಗಳು, ಈ ತಳಿ ಗಿಡ ನಾಟಿ ಮಾಡಬೇಕಾದ್ರೆ ಇವು ಐವತ್ತರಿಂದ ಅರವತ್ತು ವರ್ಷ ಬದುಕುತ್ತಂತೆ. ಯಾವುದು ಗಿಡ್ಡ ತಳಿ ಐವತ್ತರಿಂದ ಅರವತ್ತು ವರ್ಷ ಬದುಕುತ್ತೆ. ಅದು ಆದರೆ ಕೊಬ್ಬರಿದು ಎತ್ತರದ್ದು ಎಂಬತ್ತರಿಂದ ನೂರು ವರ್ಷ ಬದುಕುತ್ತೆ. ಅಂದರೆ ನಲವತ್ತು ವರ್ಷ ಡಿಫ್ರೆನ್ಸ್ ಇರುತ್ತೆ ಎರಡು ಗಿಡಕ್ಕೂ. ಒಂದು ಎಕರೆಗೆ ಸುಮಾರು ಅರವತ್ತರಿಂದ ಎಪ್ಪತ್ತು ಗಿಡನ ನಾಟಿ ಮಾಡ್ಬೋದು ಈ ಒಂದು ಗಿಡ್ಡ ತಳಿನ. ಇದರಲ್ಲಿ ಸುಧಾರಿತ ತಳಿಗಳು ಕೃಷಿ ಸಂಶೋಧನೆ ಕೇಂದ್ರಗಳಲ್ಲಿ ನಮಗೆ ಸಿಗುತ್ತೆ. ಇದಲ್ದೇ ತೋಟಗಾರಿಕೆ ಇಲಾಖೆಯಲ್ಲೂ ಸಹ ಸಿಗುತ್ತೆ. ಅದ್ರಂದ್ರೆ ರೈತರು ಅಲ್ಲೂ ಹೋಗಿ ಗಿಡಗಳನ್ನ ಪಡಿಬೋದು. ಸೊ ಏನಪ್ಪ, ಇದಕ್ಕಿಂತ ಸುಧಾರಿತ ತಳಿಗಳು ಏನೆಲ್ಲ ಇದ್ರೂ ಸಹ ನಾವು ತೋಟಗಾರಿಕೆ ಇಲಾಖೆಗೆ ಹೋಗಿ ಕೇಳಿದ್ರೆ ಅವರು ನಮಗೆ ತಿಳಿಸ್ತಾರೆ ಮತ್ತು ಕೊಡ್ತಾರೆ. ಸೊ ಗಿಡ್ಡ ತಳಿ ಅಂದರೆ ನೋಡಿ ಒಂದು ಇಮೇಜ್ ಇದೆ ಈ ಥರ. ಆಲ್ಮೋಸ್ಟು ಇದೆಲ್ಲ ಹೊಸ ಹೊಸ ಒಂದು ತಳಿಗಳು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚಿಕ್ಕದಾಗಿದೆ, ನೆಲದಲ್ಲೇ ಸಿಗುತ್ತೆ ನಮಗೆ ಎಳ್ನೀರು. ಇವೆಲ್ಲ ಸುಧಾರಿತ ತಳಿಗಳು ಅಂತಲೇ ಹೇಳ್ಬೋದು. ಇನ್ನು ಈಗ ನಾಟಿ ಮಾಡೋದು ಹೇಗಪ್ಪ, ಕರೆಕ್ಟಾಗಿ ನಾಟಿ ಮಾಡೋದು ಹೇಗೆ ಅಂದರೆ ಮೊದಲು ಮಣ್ಣಿನ ಪರೀಕ್ಷೆ ಮಾಡ್ಬೇಕು ನಾವು. ಮಣ್ಣಿನ ಪರೀಕ್ಷೆ ಮಾಡಿಸಿ ಅದಕ್ಕೆ ಹೊಂದುವಂತಹ ತಳಿ ಯಾವುದು ಅಂತ ತಿಳಿಬೇಕು. ಈಗ ನಮ್ಮ ಮಣ್ಣು ಯಾವ ರೀತಿ ಇರುತ್ತೆ ಅದಕ್ಕೆ ಹೊಂದುವಂಥ ತಳಿನ ಫಸ್ಟು ತಿಳ್ಕೊಬೇಕು. ಅದು ಅಂದರೆ ಎತ್ತರ ತಳಿಯೋ ಗಿಡ ಗಿಡ್ಡ ತಳಿಯೋ, ಆ ತಳಿ ಯೋಗುತ್ತಾ ಯೋಗ್ಯನೋ ಅಲ್ವಾ ಅನ್ನೋದನ್ನು ಮೊದಲು ತಿಳ್ಕೊಬೇಕು. ಯಾಕೆ ಅಂದರೆ ಆ ಮಣ್ಣಿಗೆ ಅದು ಸೂಟಬಲ್ ಅಲ್ವಾ ಇದೆಯೋ ಅಂತ. ಇದಲ್ತಾರೆ ಮೀಟರ್ ಅಳದ ಆಮೇಲೆ ಮೀಟರ್ ಒಂದು ಮೀಟರ್ ಆಳದ ಗುಂಡಿ ತೆಗೆದು ಮೇಲ್ಮಣ್ಣು ಹಾಗೆ ಇಟ್ಕೊಂಡು ಗಿಡ ನೆಟ್ಟಿಗೆ ನೆಟ್ಟ ಬಳಿಕ ಅರವತ್ತು ಸೆಂಟಿಮೀಟ್ರು ಅಷ್ಟು ಮೇಲ್ಮಣ್ಣು ಹಾಕಬೇಕು. ಅದ್ರ ಜೊತೆಗೆ ಪ್ರತಿ ಗಿಡಕ್ಕೆ ಇಪ್ಪತ್ತು ಕೆ ಜಿ ಸಗಣಿ ಗೊಬ್ಬರ, ಬೇವಿನ ಹಿಂಡಿ ಹಾಕಬೇಕು. ನೋಡಿ, ನಾವು ಗಿಡ ಹಾಕಿದಾಗ ಇಪ್ಪತ್ತು ಕೆ ಜಿ ಸಗಣಿ ಗೊಬ್ಬರ ಹಾಕಬೇಕು ಮತ್ತು ಬೇವಿನ ಹಿಂಡಿನೂ ಸಹ ಹಾಕಬೇಕು. ಇದರಿಂದ ಆ ಗಿಡ ಬೆಳೆದಕ್ಕೆ ಒಳ್ಳೆ ಪೋಷಕಾಂಶ ಇರುತ್ತೆ. ವರ್ಷಕ್ಕೆ ಸುಮಾರು ಐನೂರು ಗ್ರಾಮು ಸಸಾರಜನಕ, ಮುನ್ನೂರ ಇಪ್ಪತ್ತು ಗ್ರಾಮು ರಂಜಕ, ಎರಡು ಕೆ ಜಿ ಪೊಟ್ಯಾಷಿಯಮ್ಮು, ಸಾವಯವ ಸಗಣಿ, ಈ ರೀತಿಯಾಗಿ ಐವತ್ತು ಕೆ ಜಿ ಅಷ್ಟು ಹಾಕಬೇಕು. ಯೋಗ್ಯವಾದಷ್ಟು ನೀರನ್ನು ಸಹ ಕೊಡಬೇಕು ಈ ಗಿಡಗಳಿಗೆ. ಏನಪ್ಪ, ಸಸಾರಜನಕ ಇರ್ಬೋದು, ಮತ್ತು ರಂಜಕ ಇರ್ಬೋದು, ಪೊಟ್ಯಾಷಿಯಮ್ ಇರ್ಬೋದು, ಸಗಣಿ ಗೊಬ್ಬರ ಇರ್ಬೋದು, ಈ ರೀತಿಯಾದಂತಹ ಪೋಷಕಾಂಶ ಮತ್ತು ಇದ್ರ ಜೊತೆನೇ ಉತ್ತಮವಾದಂತಹ ನೀರನ್ನು ಸಹ ಪೂರೈಕೆ ಮಾಡಬೇಕು. ರೋಗ ನಿಯಂತ್ರಣ ಮಾಡೋದು ಹೇಗಪ್ಪ? ಈಗ ರೋಗನೇ ಮುಖ್ಯ ಬರ್ತಿರೋದು ಇವಾಗ. ತೆಂಗಿನ ಮರದಲ್ಲಿ ಅಪೌಷ್ ಅಪೌಷ್ಟಿಕತೆನ ಅಥವಾ ಸಮಗ್ರ ಪೋಷಕಾಂಶ ಸಿಗದೇ ಇದ್ದಾಗ ರೋಗಗಳು ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ದೊಡ್ಡ ಸಮಸ್ಯೆ ಆಗಿರೋದು ನುಸಿ ಕಾಟ. ಅದಕ್ಕೆ ತಜ್ಞರು ಹೇಳುವ ಪರಿಹಾರ ಇಲ್ಲಿದೆ ನೋಡಿ. ಈಗ ತೆಂಗಿನ ಮರಗಳಿಗೆ ಅಪೌಷ್ಟಿಕತೆ ಕೊಡಲಿಲ್ಲ ಆದರೆ, ಅಂದರೆ ಪೋಷಕಾಂಶ ಕಡಿಮೆ ಆದರೆ ರೋಗಗಳು ಕಾಣಿಸ್ಕೊಳ್ಳೋದು ಜಾಸ್ತಿ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ಬರೋ ರೋಗ ಯಾವುದು? nusi roga ರೋಗ. ಇದಕ್ಕೆ ಸೈಂಟಿಫಿಕ್ ಅಥವಾ ರೈ ವಿಜ್ಞಾನಿಗಳು ಏನು ಹೇಳ್ತಾರೆ ಅಂದರೆ, ನುಸಿ ಕಾಟ ಇರುವ ತೆಂಗಿನ ಮರಕ್ಕೆ ಒಂದು ಕೆ ಜಿ ಯೂರಿಯಾ, ಒಂದೂವರೆ K G S S P, ಎರಡು ಕೆ ಜಿ ಪೊಟ್ಯಾಶು, ಏಳು ಮಿಲಿ ಎರಡು ಪಾಯಿಂಟ್ ಐದು ಮಿಲಿ ಅಜಾರಿಕ್ತಿನ ಮತ್ತು ಏಳು ಪಾಯಿಂಟ್ ಐದು ಮಿಲಿ ನೀರನ್ನ ಬೆರೆಸಿ ಮುಖಾಂತರ ಬೆರೆಸಿನ ಮುಖಾಂತರ ಕೊಡಬೇಕು. ಬೇರಿನ ಮುಖಾಂತರ ಇಷ್ಟನ್ನು ಕೊಟ್ಟರೆ ಪೊಟ್ಯಾಶ್ ಹಾಕಿದ್ರೆ ರೋಗ ನಿರೋಧಕ ಶಕ್ ಔಷಧಿ ಹೆಚ್ಚಾಗುತ್ತೆ. ಏನಪ್ಪ, ಇಷ್ಟನ್ನ ನಾವು ಕೊಡಬೇಕು. ಈ ಇಷ್ಟನ್ನ ಬೇರ್ ಮುಖಾಂತರ ಅಂದರೆ ಬೇರಿಗೆ ಹಾಕೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅಂತ ತಜ್ಞರು ಈ ಮಾಹಿತಿನ ಕೊಟ್ಟಿದ್ದಾರೆ. ಸೈಂಟಿಫಿಕ್ ಆಗಿ ಕೊಡಬೇಕು ಇದೆಲ್ಲ. ತೆಂಗಿನ ಮರದಿಂದ ಎರಡು ಅಡಿ ಬಿಟ್ಟು ಬೇರು ಉದ್ದವಾಗಿ ಕತ್ತರಿಸಿ ಪಾಲಿಥಿನ್ ಬ್ಯಾಗ್ನಲ್ಲಿ ಔಷಧ ಹಾಕಿ ಗೊಬ್ಬರನ ಅದಕ್ಕೆ ರಬ್ಬರ್ ಅಂಟಿಸ್ಬೇಕು. ನೋಡಿ, ತೆಂಗಿನ ಮರದಿಂದ ಎರಡು ಮೀಟರ್ ದೂರ ಹೋಗಿ ಅಲ್ಲಿ ಬೇರ್ನ ಕಟ್ ಮಾಡಿ ಉದ್ದವಾಗಿ ಅಲ್ಲಿನ ಪಾಲಿಥಿನ್ ಬ್ಯಾಗಲ್ಲಿ ಔಷಧಿ ಹಾಕಿ ರಬ್ಬರ್ ಅಂಟಿಸ್ಬೇಕಂತೆ. ಹೀಗೆ ಎರಡು ಮೂರು ಕಡೆ ಹಾಕಿದಾಗ ರೋಗ ವಾಸಿಯಾಗುತ್ತಂತೆ. ಇದು ಹೊಸ ವಿಧಾನ, ಇದನ್ನು ಸಹ ನೀವು ಅನ್ಭ ಅನುಸರಿಸ್ಬೋದು ಮತ್ತು ಇದಕ್ಕೂ ನೀವು ಕೃಷಿ ಇಲಾಖೆಯಲ್ಲಿ ಹೋಗಿ ಮಾಹಿತಿನ ತಿಳ್ಕೊಬೋದು. ಅಪೌಷ್ಟಿಕತೆ, ನೀರಿನ ಅಭಾವದಿಂದ, ಕಾಯಿಗಳು ಉದುರೋದ್ರಿಂದ ಇದನ್ನ ಇದಕ್ಕೆ ಪರಾಗಸ್ಪರ್ಶ ಸರಿಯಾಗಿ ಆಗದೇ ಇದ್ರೂ ಸಹ ಇಂಥ ಸಮಸ್ಯೆ ಆಗುತ್ತೆ. ಅದಕ್ಕೆ ತೆಂಗು ಕೃಷಿ ಜೊತೆಲಿ ಜೇನು ಸಾಕಣೆ ಮಾಡೋದು ಉತ್ತಮ ಆಗಿರುತ್ತೆ. ನೀವು ತೆಂಗು ಕೃಷಿ ಮಾಡ್ತಿದ್ದೀರಾ ಅಂದರೆ ಅದ್ರ ಮಧ್ಯದಲ್ಲಿ ಜೇನು ಸಾಕಣೆ ಮಾಡಿದ್ರು ಸಹ ನಿಮಗೆ ಚೆನ್ನಾಗಿ ಇಳುವರಿ ಬರುತ್ತೆ ಮತ್ತು ಕಾಯಿ ಉದುರೋದು ಕಡಿಮೆ ಆಗುತ್ತಂತೆ. ಸೊ ಈ ರೀತಿಯಾಗಿ ಅನೇಕ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಇದ್ರ ಬಗ್ಗೆ ನೀವು ಕೂಲಂಕುಷವಾಗಿ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರ ಇರ್ಬೋದು ಅಥವಾ ತೋಟಗಾರಿಕೆ ಇಲಾಖೆಯಲ್ಲಿ ಡಾಕ್ಟರ್ ಹತ್ರ ತಿಳಿದು ಇನ್ನೂ ಅನೇಕ ಮಾಹಿತಿ ಪಡಿಬೋದು ಅಂತ ಹೇಳ್ತಾ ವಿಷಯನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.